ಪತ್ರಿಕಾ ಮಿತ್ರರೇ, ನಿಮ್ಮ ಜಿಲ್ಲಾಧ್ಯಕ್ಷರು ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ, ಈ ಪದ್ಧತಿಯನ್ನ ಇಟ್ಟುಕೊಂಡಿದ್ದೇವೆ ಅಂತ ಹೇಳಿ ಕರೆದಾಗ ಈ ಭಾಗದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಮ್ಮ ಮೇದಾರ ತಾಯಂದಿರೇ, ಮಕ್ಕಳೇ ಹಾಗೂ ಈ ಜಿಲ್ಲೆಯ ನಲವತ್ತಾರು ಸಾವಿರದ ನಲವತ್ತಾರು. ಆದ್ರೆ ಅಲ್ಲಿ ಏನ್ ತಪ್ಪಾಗಿತ್ತು ಅಂದ್ರೆ ಮೇಧ ಅಂತ ಇದ್ದು ಅದು ಕೂರ್ಗ ಜಿಲ್ಲೆಯಲ್ಲಿ ಮಾತ್ರ ಇತ್ತು. ಮೇಧ ಬೃಹತ್ ಸಮಾವೇಶ, ಮೇದಾರ ಸಮಾವೇಶ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ನಂತರ. ಯಾರು ಹೋಗ್ಬೇಡ್ರಮ್ಮ, ಯಾರು ಹೋಗ್ಬೇಡ್ರಿ. ಅರೆ ಊಟ ಆದ ತಕ್ಷಣ ಹೋಗ್ಬಿಟ್ರೆ ಹೆಂಗ? ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಹಿಳೆಯರು ಚಿತ್ರದುರ್ಗದ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ರಿ. ಅದೇ ರೀತಿ ಒಟ್ಟಾರೆ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಜನಸಂಖ್ಯೆ ಸೇರಿ ಆ ಕಾರ್ಯಕ್ರಮ ಯಶಸ್ಸನ್ನ ಮಾಡಿದ್ವಿ. ಅದೇ.
ದಯವಿಟ್ಟು ತಾಯಿ ತಾಯಂದಿರು ಯಾರು ಹೊರಟೋಗ್ಬಾರ್ದು. ಕೇವಲ ಇನ್ನ ಅರ್ಧ ಗಂಟೆ ಒಳಗ ತಮ್ಮನ್ನೆಲ್ಲ ನೋಡಲು ಎಂ ಎಲ್ ಎ ಅವರು ಬರ್ಲಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಏನಪ್ಪಾ ನಾನು ಬಂದಿದ್ದೀನಿ ಯಾರು ಇಲ್ಲ ಅಂತ ಹೇಳಿ ಕೆಲವೊಂದ್ ಟೈಮ್ ಪರೀಕ್ಷೆ ಮಾಡ್ಲಿಕ್ಕೆ ಬರ್ತಾ ಇದಾರೆ. ನಾನ್ ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಬಂದ್ರೆ ಅವ್ರು ಇರ್ತಾರೆ ಇಲ್ಲ ಮೇದಾರ್ ಜನಾಂಗ ಅಂತಕ್ಕಂಥದ್ದು. ನಾವು ಬೇರೆ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಮ್ಮ
ಮಾಡಿಕೊಡ್ಬೇಕು ಅಂತ ಅವರಿಗೂ ಕೂಡ ಒಂದು ಉತ್ಸಾಹ ಬರುತ್ತೆ. ಇಲ್ಲಾಂದ್ರೆ ಜನ ಕಡಿಮೆ ಇದ್ರೆ ಹಾಗೆ ಕೇಳ್ತಾರೆ ಅಂತ. ಪೂಜ್ಯರಿಂದ ಆಶೀರ್ವಾದ ಪಡಿಬೇಕಂತ ಕೇಳ್ಕೊತಾ ಇದ್ದೀವಿ. ಯುವಕರು ದಯವಿಟ್ಟು ಬೇಗ.
ಅರವತ್ತು ಮನೆ ಇದ್ದಾವೆ, ಎರಡ್ನೂರು ಮನೆ ಇದ್ದಾವೆ, ಆದ್ರೆ ಇಷ್ಟು ಒಗ್ಗಟ್ಟಿದೆ. ಇವರೆಲ್ಲ ಒಂದೇ ರೀತಿಯ ಅಣ್ಣ ತಮ್ಮಂದಿರ, ಒಂದೇ ತಾಯಿಯ ಮಕ್ಕಳ, ಇವರು ಎಲ್ಲರೂ ಸಾತವೆಯ ಮಕ್ಕಳು. ಜೋರಾದ ಚಪ್ಪಾಳೆ. ಇದು ಕೇತಯ್ಯನ ಐಕ್ಯ ಮಂಟಪದ ಕಲ್ಯಾಣ ಕರ್ನಾಟಕ. ಕಲ್ಯಾಣ ಕರ್ನಾಟಕದ ತಾಯಂದಿರು ರೊಟ್ಟಿ ಬಡಿಯುವ ಕೈ ಈ ಎಲ್ಲ ಮುಂದೆ ಕೆಲಸ ಮಾಡ್ಬೇಕು ಅಂತೇಳಿ ಮೂರು ತಿಂಗಳಿಂದ ಇವರು ಶ್ರಮ ವಹಿಸಿ ಮನೆ ಮನೆಗೆ ತೆರಳಿ ಎಲ್ಲರಿಗೂ ಕಾರ್ಡನ್ನು ಹಂಚಿ ಇವತ್ತು ಎಲ್ಲರೂ ತಮಗೆಲ್ಲರನ್ನ ಕೂಡ್ಲಿಕ್ಕೆ ಒಂದು ವ್ಯವಸ್ಥಿತವಾಗಿ ಕೆಲಸವನ್ನು ಮಾಡಿದ್ದಾರೆ. ನೋಡ್ರಿ, ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಈ ಸಮುದಾಯವನ್ನ ನೋಡಿ ನಾವು ಕೇವಲ ನಾಲ್ಕು ಜನ ಐದು ಜನ ಇದ್ರಿಗಿನ ನಡೆಯಲ್ಲ, ಈ ಎಲ್ಲರೂ ಒಗ್ಗಟ್ಟಾದ್ರಿಗಿನ ಮಾತ್ರ ಇದು.
ಉಪಾಧ್ಯಕ್ಷರಿಗೆ ಪರಮ ಪೂಜ್ಯರು ಪಾಳೆ ರಘು ಚೌಧರಿ ಅವರಿಗೆ ಪರಮ ಪೂಜ್ಯರಿಂದ ಆಶೀರ್ವಾದ.
ಬರ್ತಾ ಇರ್ತಾವ. ಚಪ್ಪಾಳೆ ತಟ್ಟಕ್ ಫೀಸ್ ಕೊಟ್ಟು ಹೋಗಿ ದುಡ್ಡು ಕೊಟ್ಟು ಚಪ್ಪಾಳೆ ತಟ್ತಾರಂತೆ. ನಿಮ್ಗೆ ಇಲ್ಲಿ ಫ್ರೀ ಚಪ್ಪಾಳೆ ತಟ್ಟಕ್ ಅವಕಾಶ ಇದೆ, ನೀವು ಕಂಜೂಸಿ ಮಾಡ್ತಾ ಇದ್ದೀರಾ. ಸೂರ್ಯವಂಶಿ ಪಿ ಎಸ್ ಐ ಇವರು ವೇದಿಕೆಗೆ ಆಗಮಿಸಬೇಕು. ಅವರಿಗೆ ಇನ್ನು ಹುಮ್ನಾಬಾದ್ನ ಮುಖಂಡರಾಗಿರುವಂತಹ ಅನಿಲ್ ಸೂರ್ಯವಂಶಿ ಮತ್ತು ಸುನೀಲ್ ವಾಘ್ಮಾರೆ ಅವರು ವೇದಿಕೆಗೆ ಆಗಮಿಸಿ ಸನ್ಮಾನ ಸ್ವೀಕರಿಸಬೇಕಾಗಿ.
ಹೇಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಅಲ್ಲಮಾದಿ ಶರಣರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಪ್ರೇರಣೆಯನ್ನು ಬಯಸುತ್ತಾ, ಇವತ್ತು ಏನು ಗುಲ್ಬರ್ಗ ಜಿಲ್ಲೆಯ ನಮ್ಮ ಮೇದಾರ ಸಮಾಜದ ಮುಖಂಡರು, ಹಿರಿಯರು, ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಒಂದು ಮೇದಾರ ಕೇತಯ್ಯನವರ ಎಂಟುನೂರ ತೊಂಬತ್ತೈದನೇ ಜಯಂತ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾವೆಲ್ಲ ಜಿಲ್ಲೆಯಲ್ಲೂ ಕೂಡ ಇನ್ನು ಮುಂದೆ ಮೇದಾರ ಕೇತಯ್ಯನವರ ಜಯಂತಿ ಗೌರಿ ಹುಣ್ಣಿಮೆ ಗೌರಿ ಹುಣ್ಣಿಮೆ ದಿನ ನಾವೆಲ್ಲರೂ ಕೂಡ ಆಚರಣೆ ಮಾಡಬೇಕಾದಂಥ ಒಂದು ಸನ್ನಿವೇಶಗಳನ್ನು ನಾನು ಈಗಾಗಲೇ ನಿರ್ಣಯ ಮಾಡಿದ್ವಿ.
ಸ್ವಲ್ಪ ಇಲ್ಲಿ ಅಟೆನ್ಷನ್ ಕೊಡ್ರಿ. ಈ ಸಭೆ ಮುಗಿದ ನಂತರ ಕಲಬುರಗಿಯವರ ಅಧ್ಯಕ್ಷರು ಜೇವರ್ಗಿ, ಆಳಂದ್, ಅಫಜಲ್ಪುರ್, ಶಹಾಬಾದ್, ಚಿತ್ತಾಪುರ್, ಚಿಂಚೋಳಿ, ಸುಲೇಪೇಟ್ ಮತ್ತು ಸೇಡಂ ಈ ಭಾಗದ ಜನರು ಮತ್ತು ಅಧ್ಯಕ್ಷರು ಯಾರಾದ್ರೂ ಯುವಕರು ಬಂದಿದ್ರೆ ನೀವು ಗುರುಗಳು ಒಂದೆರಡು ಮಾತು ಹೇಳೋದಿದ್ದಾರ ನಿಮ್ಗೆ.
ಆದರೆ ಇವತ್ತು ನಮ್ಮ ಮೇದಾರ ಕೇತಯ್ಯನವರು ಇವತ್ತು ನಾವು ಸಮಾಜದವರೆಲ್ಲ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ನಾವು ಹಾಗಾಗಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಹಕ್ಕು ಒತ್ತಾಯಗಳನ್ನು ನಾವು ಕೇಳಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ನಾವೇನಾದ್ರೂ ಕೂಡ ಎಲ್ಲ ಶರಣರ ಜಯಂತಿಯನ್ನ ಆಚರಣೆ ಮಾಡ್ತಾರೆ, ಎಲ್ಲ ಶರಣರ ಜಯಂತಿಯನ್ನ ಆಚರಣೆ ಮಾಡ್ತಾರೆ, ಮಡಿವಾಳ ಜಯಂತಿ ಆಚರಣೆ ಮಾಡ್ತಾರೆ, ಹಡಪದ ಅಪ್ಪಣ್ಣ ಜಯಂತಿ ಮಾಡ್ತಾರೆ, ಮತ್ತೆ ಬಸವಣ್ಣರ ಜಯಂತಿ ಕೂಡ ಆಚರಣೆ ಮಾಡ್ತಾರೆ, ಆ, ಡೋಹಾರ ಕಕ್ಕಯ್ಯ ಎಲ್ಲ ಜಯಂತಿಗಳನ್ನು ಆಚರಣೆ ಮಾಡೋದ್ರಿಂದ ಹಿಡಿದು ಇವತ್ತು ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಇದು ಒಂದು ಬಸವಾದಿ ಶರಣರ
ಈ ಸಭೆ ಮುಗಿದಂತ ದಯವಿಟ್ಟು ಯಾರು ಈ ಬೆದರ್ಕೊಂಡು ಯಾರು ಹೋಗ್ಬೇಡ್ರಿ. ದಯವಿಟ್ಟು ಬಂದಾರ ಕೂತ್ರೆ ಒಂದು ಐದು ನಿಮಿಷ, ಹತ್ತು ನಿಮಿಷ ಒಂದು ಸಂದೇಶವನ್ನು ಕೊಡ್ತಾರೆ ಗುರುಗಳು. ಆ ಸಂದೇಶವನ್ನು ತೆಗೆದುಕೊಂಡು ಹೋಗ್ಬೇಕು.
ಟೌನ್ ಮುಖಂಡರು ಭೂತಾಳಿ
ನಾಡಿನಲ್ಲಿ ಇವರು ಕೂಡ ಒಬ್ರು ಶರಣರಾಗಿ ಬಸವ ಮೇದಾರ ಕೇತೇಶ್ವರ ಸ್ವಾಮೀಜಿ ಅಂತ ಮೇದಾರ ಕೇತಯ್ಯನವರು ಹನ್ನೆರಡನೇ ಶತಮಾನದ ಒಬ್ಬ ಶ- ಸಮ ಒಬ್ಬ ಸಮಕಾಲೀನ ಶರಣರು, ಬಸವಣ್ಣನವ್ರಿಗೆ ಆಪ್ತರಾದಂಥ ಒಬ್ಬ ಮೇದಾರ ಕೇತಯ್ಯ ಶರಣರು ಅನ್ನೋಕ್ಕೆ ನಾವು ಹೆಮ್ಮೆಯಿಂದ ಹೇಳಕ್ ಬಯಸ್ತೀವಿ.
ಅವರು ಕೂಡ ವೇದಿಕೆ ಬಂದು ಸನ್ಮಾನ ಸ್ವೀಕರಿಸಬೇಕು. ರಘು ಹಿಪ್ಪರಗಿ ಅವರು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ.
ನಾವು ಇವತ್ತೇನಾದ್ರೂ ಮರ ಪುಟ್ಟಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಉಪಜೀವನಕ್ಕೂ ಅವರ ಆಧಾರ ರೂವಾರಿಗಳಾಗಿ ನಾವು ಬದುಕ್ತಾ ಇದೀವಿ ಅಂತಂದ್ರೆ ಅದಕ್ಕೆ ಕಾರಣನೇ ಮೇದಾರ ಕೇತಯ್ಯನವರು ಅನ್ನೋದು ನಾವು ಯಾರೂ ಕೂಡ ಮರಿಲಿಲ್ಲ.
ರಘು ಹಿಪ್ಪರಗಿ, ಈಶ್ವರ ವಾಘ್ಮಾರೆ ಅವರು ಬಂದು ಭೂತಾಳಿ ಗುರುಗಳಿಗೆ ಸನ್ಮಾನಿಸಬೇಕಾಗಿ ವಿನಂತಿ.
ಆದ್ರೆ ಇವತ್ತು ನಮ್ಮ ಮೇದಾರ ಕೇತಯ್ಯನವರಿಗೆ ಇವತ್ತು ನಮ್ಮ ಸರ್ಕಾರದ ರಜಾರಹಿತವಾಗಿ ನಾನು ಸರ್ಕಾರಕ್ಕೆ ಇವತ್ತು ಹಕ್ಕು ಒತ್ತಾಯ ಏನಪ್ಪಾ ಅಂತಂದ್ರೆ, ನಾಡಿನ ಜನತೆಗೆ, ನಮ್ಮ ಮೇದಾರ ಸಮಾಜದ ಜನತೆಗೆ ನಾವೆಲ್ಲರೂ ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಶಿವಶರಣ ಮೇದಾರ ಕೇತಯ್ಯನವರ ಜಯಂತಿಯನ್ನ ಸರ್ಕಾರ ರಜರಹಿತವಾಗಿ ಆಚರಣೆ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಚಿಂತನೆ ಆಗಿರೋದು.
ಅದೇ ರೀತಿ ಅಶೋಕ್ ಕುಮಾರ್ ಕಮಲಾಪುರ ಪೂಜ್ಯ ಗುರುಗಳಿಗೆ ಸನ್ಮಾನಿಸಲಿದ್ದಾರೆ.
ಪ್ರತಿ ವರ್ಷ ಗೌರಿ ಹುಣ್ಣಿಮೆ ದಿನನೇ ಆಚರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದೇ ಒಂದು ಹೋರಾಟವನ್ನು ನಾವು ಈಗಾಗಲೇ ಪ್ರಾಮಾಣಿಕವಾಗಿ ಎತ್ಕೊಂಡಿದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳು, ಹೋಬಳಿ ಕೇಂದ್ರಗಳನ್ನ ನಾವೆಲ್ಲರೂ ಕೂಡ ಇವತ್ತಿನ ದಿನಗಳಲ್ಲಿ ನಮ್ಮ ಮೇದಾರ ಕೇತಯ್ಯನವರ ಜಯಂತಿ ಬಗ್ಗೆನೇ ಜಾಗೃತಿ ಮೂಡಿಸೋದಕ್ಕೆ ಮುಂದೆ ಮುಂದೆ ಸರ್ಕಾರನು ಕೂಡ ಇದನ್ನ ಆಚರಣೆಗೆ ತರುವಂತ ಕೆಲಸಗಳನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ ರೀತಿಯಾಗಿರುವಂತ ನಾವೆಲ್ಲರೂ ಕೂಡ ಸಮಾಜದವರು ಕೂಡ ನಮ್ಮ ಸಭೆ ಸಭೆಗಳನ್ನ ಮಾಡಿ ಇವತ್ತು ಎಲ್ಲ ನೋಡಿ ಮನೆ ಬೀಗಗಳನ್ನ ಹಾಕಿ ಇವತ್ತು ವ್ಯಾಪಾರ ಮಾಡೋದ್ ಬಿಟ್ಟು ಶರಣರ ಜಯಂತಿಯನ್ನ ಪ್ರ ಜಯಂತಿಯನ್ನ ಅವರು ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಒಂದು ನಿರ್ಣಯ ಮಾಡೋದ್ರಿಂದ ನಾವೆಲ್ಲರೂ ಕೂಡ ಮೇದಾರ ಕೇತಯ್ಯನವರ ಅವರ ಜಯಂತಿಯನ್ನ ಜಯಂತ್ಯೋತ್ಸವನ್ನ ಆಚರಣೆ ಮಾಡೋಕ್ಕೆ ಸದ್ದ ಸದಾ ಸಿದ್ಧ ಮೇದಾರ ಸಮಾಜದವರು ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗುರುಪೀಠದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಗುರುಪೀಠದಿಂದ ಅವರಿಗೆ ಹಕ್ಕು ಒತ್ತಾಯ, ಸರ್ಕಾರಕ್ಕೆ ಹಕ್ಕು ಒತ್ತಾಯ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇದಕ್ಕೆ ಆದಂಥ ಕನ್ಸಲ್ಟ್ ಮಿನಿಸ್ಟರ್ ಆದಂಥ ಎಸ್ ಟಿ ಒಳಗೆ ಬರುವಂಥ ನಮ್ಮ ಏನು ಈಗ ಪ್ರೆಸೆಂಟ್ ಇರೋ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಅದ್ರ ಜೊತೆಗೆ ನಮ್ಮ ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಈ ಶಿವರಾಜ ತಂಗಡಿ ಅವ್ರಿಗೆ ದಯಮಾಡಿ ನಮಗೆ ಆದಷ್ಟು ಜಲ್ದಿ ಈ ಏನು ಮೇದರ ಕೇತಯ್ಯನವರ ಜಯಂತಿಯನ್ನ ಸರ್ಕಾರ ರಜ ರಹಿತವಾಗಿ ಆಚರಣೆ ಮಾಡಿ ತಾವು ನಿರ್ಣಯ ಮಾಡಬೇಕು, ತಾವು ಘೋಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿ ತಮ್ಮೆಲ್ಲ ಪತ್ರಗಳನ್ನ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದೀವಿ. ನಮ್ಮ ಚಿತ್ರದುರ್ಗದಲ್ಲಿ ಬೃಹತ್ತಾಗಿರುವಂಥ ಸಮಾವೇಶ ನಾವು ಮಾಡಿದೀವಿ. ಅವತ್ತು ಕೂಡ ಬಸವರಾಜ ಬೊಮ್ಮಾಯಿರು ಕೂಡ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಮೇದರ ಅಭಿವೃದ್ಧಿ ನಿಗಮ ಘೋಷಣೆ ಮಾಡಿದ್ರು.
ಚಿಂಚೋಳಿ ಮುಖಂಡರಾದಂಥ ವಿಜಯ್ ಕುಮಾರ್ ಸುಪುತ್ರ ವೀರೇಶ್ ಅವರು ಆಗಮಿಸಬೇಕು.
ಜೊತೆಗೆ ಶಿವಶರಣ ಮೇದರ ಕೇತಯ್ಯನವರ ಜಯಂತಿನೂ ಕೂಡ ನಿಮಗೆ ಮಾಡ್ಕೊಡ್ತೀನಿ ಅಂತ ಕೂಡ ಆಶ್ವಾಸನೆಗಳನ್ನ ಸರ್ಕಾರ ಮಾಡಿದೆ.
ಅವರು ಸನ್ಮಾನ ಸ್ವೀಕರಿಸಬೇಕು. ಗೋಕುಲ್ ಸಾವಂತ್ ಅವರು ಸನ್ಮಾನಿಸಿ ಗೌರವಿಸಬೇಕಾಗಿ
ಈಗ ನಾವು ಆದ್ರೂ ಕೂಡ ಈಗಿರುವಂತ ಮುಖ್ಯಮಂತ್ರಿಗಳು ಕೂಡ ನಾವೆಲ್ಲ ಒಂದು ನಿಯೋಗ ಹೋಗಿ ಆದಷ್ಟು ಜಲ್ದಿ ನಮ್ಮ ಎಲ್ಲ ಸಮಾಜದ ಅಧ್ಯಕ್ಷಗಳನ್ನ ಕರ್ಕೊಂಡು ಹೋಗಿ ನಮ್ಮ ನಿಯೋಗ ಏನು ಶಿವಶರಣ ಮೇದರ ಕೇತಯ್ಯನವರ ಜಯಂತಿಯನ್ನು ಆಚರಣೆ ಮಾಡಬೇಕು ಸರ್ಕಾರ ರಜರಹಿತವಾಗಿ ಅಂತ ಈಗಾಗಲೇ ಮನವಿಯನ್ನ ರ- ತಯಾರನ್ನ ಮಾಡಿದೀವಿ.
ಚಿಂಚೋಳಿ ಮುಖಂಡರಾದಂಥ ವಿಜಯ್ ಕುಮಾರ್ ಅವರ ಸುಪುತ್ರ ವೀರೇಶ್ ಅವರು ವೇದಿಕೆಗೆ ಆಗಮಿಸಿ ಸನ್ಮಾನ ಸ್ವೀಕರಿಸಬೇಕು. ಗೋಕುಲ್ ಸಾವಂತ್ ಅವರು ಸನ್ಮಾನಿಸಿ ಗೌರವಿಸಬೇಕಾಗಿ.
ನಾನು ಮಲ್ಲಿಕಾರ್ಜುನ್ ಸೂರ್ಯವಂಶಿ, ಗುಲ್ಬರ್ಗ ಮೇಧಾ ಸಮಾಜ ಅಧ್ಯಕ್ಷರು. ನಾವು ಸುಮಾರು ಒಂದು ತಿಂಗಳ ಮೊದಲೇ ನಮ್ಮ ಹುಡುಗರೆಲ್ಲ ಬಾಡಿ ಮೆಂಬರ್ ಬಂದು ಜಯಂತ್ಯೋತ್ಸವ ಮಾಡೋಣ ಅಂತ ಹೇಳಿದ್ರು.
ಯಾರು ವೇದಿಕೆಯಿಂದ ಹೋಗಬಾರ್ದು, ಸರ್ವರ ಆಶೀರ್ವಚನ ಇರುತ್ತೆ.
ಆಯ್ತಪ್ಪ ಅಂತ ಒಂದು ಎರಡು ಮೂರು ಸರಿ ಬಂದ ಮೇಲೆ ನಾನು ಹಿರಿಯ ಸಲಹೆಗಾರರು ಅಂತ ಒಂದು ನಾಲ್ಕೈದು ಜನ ಇದ್ದಾರೆ, ಅವ್ರು ಸರಿ ಚರ್ಚೆ ಮಾಡಿ ನಮ್ಮ ಬಾಡಿ ಮೆಂಬರ್ ಕರೆಸಿ ಆಯ್ತಪ್ಪ ಐದು ವರ್ಷಕ್ಕೊಂದು ಮಾಡಬೇಕು, ಈ ವರ್ಷ ಆರು ವರ್ಷ ಆಗಿದೆ ವಿಜೃಂಭಣೆಯಿಂದ ಆಯ್ತು ಮಾಡಿರಿ ಅಂತ ಹೇಳಿದ್ಮೇಲೆ ಈಗ ನಮ್ಮ ಗುರುಗಳು ಹೇಳೋದಪ್ರೆ ಗೌರಿ ಹುಣ್ಣಿಗೆ ಮಾಡ್ಬೇಕಂತ ಅವ್ರು ಹೇಳಿದರು. ಆದ್ರೆ ಗೌರಿ ಹುಣ್ಣಿಮೆ ಭಾಳ ಸಮೀಪ ಇತ್ತು, ನಮ್ಗೆ ಅಷ್ಟು ಶಾರ್ಟ್ ಟೈಮ್ನಲ್ಲಿ ನಮ್ಗೆ ಬಗೆಹರಿತಿದ್ದಿಲ್ಲ.
ಕಾಲೋನಿ ಮುಖಂಡರು ತಿಪ್ಪಣ್ಣ ಸೂರ್ಯವಂಶಿ ವೇದಿಕೆಗೆ ಬಂದು ಸನ್ಮಾನ ಸ್ವೀಕರಿಸಬೇಕು.
ಅದಕ್ಕೆ ಹುಣ್ಣಿಮೆ ಆಗಿ ಒಂದು ನಾಲ್ಕೈದು ದಿವಸ ಅಂತ ಭಾನುವಾರ ಸಿಕ್ತು. ಅದಕ್ಕೆ ಈ ದಿನ ಮಾಡ್ಬೇಕಂತ ನಾವು ನಿಶ್ಚಯ ಮಾಡಿದ್ವಿ. ಆ ಈ ದಿನ ನಿಶ್ಚಯ ಆಗಿದ್ದಕ್ಕೆ ಮನೆ ಮನೆಗೆ ಹೋಗಿ ಕುಟುಂಬ ಸಮೇತ ಜಯಂತಿಗೆ ಬರಬೇಕು ಅಂತ ನಮ್ಮ ಚಿತ್ರದುರ್ಗ ಸ್ವಾಮಿಗಳಿಗೂ ಆಹ್ವಾನ ಮಾಡಿದ್ವಿ. ನಮ್ಮ ಕರ್ನಾಟಕ ಜಿಲ್ಲಾಧ್ಯಕ್ಷ ಸಿ ಪಿ ಪಾಟೀಲ್ ಅವ್ರನ್ನೂ ಕರೆಸಿದ್ವಿ ಮತ್ತು ಸೆಕ್ರೆಟರಿ ಆದಂಥ ಹನುಮಂತಪ್ಪವ್ರನ್ನೂ ಕರೆಸಿದ್ವಿ. ಎಲ್ಲರೂ ಇವತ್ತು ಬಂದಿದ್ದಾರೆ ವೇದಿಕೆ. ಕಾರಣಾಂತರದಿಂದ V I P Tanuja Fatima, Chandu Patil, ಅಪ್ಪುಗೌಡ್ರಿಗೆ, Allamprabhu Patil ಅವ್ರಿಗೆ ಕರೆಸಿದ್ವಿ. ಅವರು ಏನು ಕೆಲಸ ಇತ್ತು ಬಂದಿಲ್ಲ ಅಂದರೂ ನಮ್ಮ ಜನ ನಮ್ಮ ಹತ್ರ ಬಂದಿದ್ದಾರೆ. ಅದೇ ವಿಜೃಂಭಣೆಯಿಂದ ನಾವು ಜಗತ್ ಸರ್ಕಲಿಂದ ಬಂಬೂ ಬಜಾರ್ವರೆಗೂ ಮೆರವಣಿಗೆ ತಂದು ಇವು ಇಲ್ಲಿ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಎಲ್ಲರೂ ಸಂತೋಷವಾಗಿದ್ದಾರೆ, ನಮ್ಮ ಜನ ಸಂತೋಷವಾಗಿದ್ದಾರೆ. ನಮ್ಮ ಸ್ವಾಮೀಜಿ ಅಧ್ಯಕ್ಷರು ನಮ್ಮಲ್ಲಿ ಆರು ತಾಲೂಕು ಅವ್ರಿ.
ಆರು ತಾಲೂಕು ಇಲ್ಲಿ ಜನ ಬಂದ್ರು.
ಹಾಂ ಹಾಂ ಬಂದಾರ್ರಿ, ಎಲ್ಲರೂ ಬಂದಾರ. ನಮ್ಮ ಗುಲ್ಬರ್ಗದಂತೂ ಇಡೀ ಮನೆ ಮನೆಗೆ ಎಲ್ಲರೂ ಬಂದು ಪೂರಾ ಮುಚ್ಕೊಂಡೆ ಬಂದು ಈ ಜಯಂತಿಗೆ ಭಾಗವಹಿಸ್ಯಾರ.
ಹೇಳಕ್ ಬಯಸ್ತೀರಾ?
ಅದೇ ನಮ್ಮ ಸ್ವಾಮೀಜಿ ಹೇಳ್ತಾ ಇದ್ದಾರಲ್ಲ, ಅದೇ ನಮ್ಮ ಒಕ್ಕೂಟ ಇರಬೇಕು.
ಸಂದೇಶ.
ಹಾಂ, ಸಂದೇಶ ತುಂಬ ಹೃದಯದಿಂದ ಅವರು ನಮ್ಗೆ ಧನ್ಯವಾದಗಳೊಂದಿಗೆ ನಾನು ಎರಡು ಮಾತು ಮುಗಿಸ್ತೇನೆ.
ನೀವು ಸಂದೇಶ ಏನು ಹೇಳ್ತೀರಿ ಸರ್? ನಿಮ್ಮ ನಿಮ್ಮ ಹೆಸರು? ನಿಮ್ಮ
ಮಲ್ಲಿಕಾರ್ಜುನ್ ಸೂರ್ಯವಂಶಿ, ಮೇಧಾ ಸಮಾಜ ಅಧ್ಯಕ್ಷ, ಕಲಬುರಗಿ.